ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಎರಡು earbuds ನಾನು ಪರಿಚಯ ಮಾಡಿಸ್ತಾ ಇದ್ದೀನಿ. ನೋಡ್ಬೋದು ಹೇಗಿದೆ ಇದ್ರದ್ದು ಫ್ಯೂಚರ್ ಅಂತ ನಾನು ಹೇಳ್ತೀನಿ. ಒಂದು ಮೇಡ್ ಇನ್ ಇಂಡಿಯಾ, ಇನ್ನೊಂದು may be made in China ಅನ್ಕೋತೀನಿ. ಬಟ್ ಹೇಗಿದೆ ಫ್ಯೂಚರ್ ಅಂತ ನಾನು ತೋರಿಸ್ತೀನಿ. ಮೊದಲಿಗೆ ನಾನು <laughs> ನನ್ನ ಕ್ಯಾಟ್ ಭಯಂಕರ ಟಾರ್ಚರ್ ಕೊಡ್ತಾ ಉಂಟು. ಇದು ಫಸ್ಟು ರಿವ್ಯೂ ನೋಡೋಣ ಬೋಲ್ಟ್ ಕಂಪನಿದು ಹೇಗಿದೆ ಅಂತ. ಬಾಕ್ಸ್ ತುಂಬ ಚೆನ್ನಾಗಿದೆ, ನೀಟಾಗಿ ಕೊಟ್ಟಿದ್ದಾರೆ. ಮೊದಲಿಗೆ ಓಪನ್ ಮಾಡಿದ್ರೆ ಇದರಲ್ಲಿ ಚಾರ್ಜರ್ ಇದೆ, ಚಾರ್ಜ್ ಮಾಡ್ಕೊಳ್ಳಿಕ್ಕೆ ಸಿ ಪಿನ್ ಟೈಪ್ಸ್ ಇದೆ. ನೆಕ್ಸ್ಟ್ ಹಾಂ ಇದು ಕೊಟ್ಟಿದ್ದಾರೆ ಬಡ್ಸು. ನಮ್ಮ ನಾ ಎರಡು ಎರಡು ಟೈಪ್ ಆಫ್ ಬಡ್ಸ್ ಕೊಟ್ಟಿದ್ದಾರೆ, ಒಂದು ಸ್ಮಾಲು ಒಂದು ಮೀಡಿಯಮ್ಮು. ಇದು ನಿಮಗೆ ನಿಮ್ಮ ಕಿವಿಗೆ ಯಾವ ಸೈಜಲ್ಲಿ ಇದಾಗುತ್ತೆ ಆ ಸೈಜಲ್ಲಿ ನೀವು ಹಾಕ್ಕೊಳ್ಳಿಕ್ಕೆ. ಮತ್ತು ಇದರಲ್ಲಿ ಎಂತ ಇಲ್ಲ ಅಷ್ಟೇ. ಮತ್ತು ಒಂದು ಚಿಕ್ಕ ಅದ್ರದ್ದು ಬಗ್ಗೆ ಡೀಟೇಲಿಂಗ್ ಹೇಗೆ ಇದೆ ಅಂತ ಕೊಟ್ಟಿದ್ದಾರೆ, ನೋಡ್ಬೋದು. ನಂತರ ಸ್ಕ್ಯಾನ್ ಆ್ಯಂಡ್ ಸೆಕ್ಯೂರ್ ಅಂತ ಇಲ್ಲಿ ಹಾಕಿದ್ದಾರೆ. ನೀವು ಸ್ಕ್ಯಾನ್ ಮಾಡಿಕೊಂಡು ಅದರದ್ದು ಏನೇನು ಫ್ಯೂಚರ್ ಇದೆ ಅಂತ ನೋಡ್ಕೊಳ್ಳಿ ಅಂತ. ಆಮೇಲೆ fifteen months warranty with warranty ಇದೆ ನೋಡಿ, ವ್ಯಾರಂಟಿ ಇದೆ. ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ನಾನು ನಿಮಗೆ ತೋರಿಸ್ತೇನೆ, ನಾನು ಆಲ್ರೆಡಿ ತೆಗೆದ್ಬಿಟ್ಟೆ ನೋಡಿ. ಓ ಓ ನೋಡಿ, ಚೆನ್ನಾಗಿದೆ ಒಂಥರ ಸ್ಟೈಲಿಶ್ ಆಗಿ. ನಾನು ತುಂಬ ಇಷ್ಟ ಆಯಿತು ನೋಡಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಚಾರ್ಜಿಂಗ್ದು ಕೊಟ್ಟಿದ್ದಾರೆ, ಎರಡು ಸೈಡು ಇದೆ ಚಾರ್ಜ್ ಮಾಡ್ಕೊಳ್ಳಿಕ್ಕೆ. ಓಪನ್ ಮಾಡುವ, ಎಷ್ಟು ಚೆಂದ ಉಂಟು ನೋಡಿ. ಇಲ್ಲೆಲ್ಲ ಲೈಟಿಂಗ್ಸ್ ಬರುತ್ತೆ, ಇಲ್ಲಿ ಲೈಟಿಂಗ್ಸು ಯೆಲ್ಲೋ ಕಲರ್.
ನೋಡಿ ಎಷ್ಟು ಚೆನ್ನಾಗಿ ಇದು ಮಾಡ್ಬೋದು ಅಂದರೆ ನಾನು ಹಾಕಿ ತೋರಿಸ್ತೇನೆ. ಕಾಣಿಸ್ತಿದೆಯಾ? ಮೆನ್ಷನ್ ಮಾಡಿದ್ದಾರೆ ರೈಟ್ ಸೈಡು ಲೆಫ್ಟ್ ಸೈಡು ಯಾವುದ್ಯಾವ್ದು ಯೂಸ್ ಮಾಡಬೇಕು ಅಂತ. ತುಂಬ ಚೆನ್ನಾಗಿದೆ ಮಾತ್ರ. ಇದು ಕನೆಕ್ಟ್ ಮಾಡಿ ನೋಡಬೇಕು ಹೇಗೆ ಇದೆ ಅಂತ. ಆ್ಯಕ್ಚುಲಿ ನಾನು ಕನೆಕ್ಟ್ ಮಾಡಿಲ್ಲ, ಮಾಡಿ ನೋಡುವ. ಬಟ್ ತುಂಬ ಚೆನ್ನಾಗಿದೆ, ತುಂಬ ಸ್ಟೈಲಿಶ್ ಆಗಿದೆ. ತುಂಬ ದೊಡ್ಡದು ಅಂತ ಏನು ಅನಿಸಲ್ಲ, ಚಿಕ್ಕದಾಗಿ ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಲುಕ್ ಇದೆ. ನಾನು ನೋಡುವಾಗಲೇ ನನಗೆ ತುಂಬ ಇಷ್ಟ ಆಯಿತು. ಫಸ್ಟ್ ಟೈಮ್ ಆದ್ರೂ ನಾನು ಈ ಥರ ನೋಡಲ್ಲ. ಬಾಕ್ಸ್ ಕವರಿಂಗ್ ಎಲ್ಲ ಸಖತ್ತಾಗಿದೆ. ನೋಡುವ, ನಾನು ಹಾಕಿ ನೋಡ್ತೇನೆ. ನೆಕ್ಸ್ಟು ನಾನು ನಿಮಗೆ ಪರಿಚಯ ಮಾಡಿಸ್ತಿರೋದು ಬಡ್ಸ್ ಲಿಬರ್ಟಿ ಅವ್ರದ್ದು. ಬ್ಯಾಟ್ರಿ ಲೈಫು ಇದರಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದು ಹೇಳಿದ್ದಾರೆ. All day and night battery life ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. Pure voice E N C technology ಅಂತ ಕೊಟ್ಟಿದ್ದಾರೆ. ಕಂಫರ್ಟಬಲ್ ಓಪನ್ ಇಯರ್ ಡಿಸೈನ್ ಅಂತ ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಇದರಲ್ಲಿ ಬ್ಯಾಟ್ರಿ ಪವರ್ ಏನು ಮೆನ್ಷನ್ ಮಾಡಿಲ್ಲ, ಬಟ್ ನೋಡಿದ್ಮೇಲೆ ಗೊತ್ತಾಗುತ್ತೆ ಎಷ್ಟು ಟೈಮ್ ಇರುತ್ತೆ ಅಂತ. ನೋಡೋಣ, ಇದು ಓಪನ್ ಮಾಡುವ. ಅದೆಲ್ಲ ಆಲ್ಮೋಸ್ಟ್ ಮೇಲೇ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ, ಹಾಗಾಗಿ ನೋಡ್ಬೋದು ನೀವು ಹೇಗೆ ಇದೆ ಅಂತ. ಕವರೆಲ್ಲ ಹಾಕಿ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ನೋಡಿ, ಚೆನ್ನಾಗಿದೆ ಅಲ್ಲ? ಇಲ್ಲೂ ಅಷ್ಟೇ ಇದ್ರದ್ದು ಸಿ ಪಿನ್ ಚಾರ್ಜಿಂಗ್ ಮಾಡೋದು ಮೆಥಡ್ ಕೊಟ್ಟಿದ್ದಾರೆ. ಓಪನ್ ಮಾಡುವ. ಊ ನೋಡ್ಬೋದು, ಸಖತ್ತಾಗಿದೆ. ಇಲ್ಲೇ ನಿಮಗೆ ಕಾಣಿಸ್ತಿದೆ lightings green and red connect ಮಾಡಲಿಕ್ಕೆ ತುಂಬ ಯೂನಿಕ್ ಆಗಿದೆ. ನಾನು ನಿಮಗೆ ತೋರಿಸ್ತೇನೆ ಹಾಕಿ.
ಹ್ಞೂ ಎಷ್ಟು ಚೆಂದ ಕಾಣಿಸ್ತಿದೆ ನೋಡಿ, ಗೊತ್ತೇ ಆಗೋದಿಲ್ಲ. ಮೀನ್ಸ್ ಇದರಲ್ಲಿ ಬೆನಿಫಿಟ್ ಏನಂದರೆ, ನಾವು ಎಲ್ಲೇ ಹೋ ರನ್ ಮಾಡಲಿ ಅಥವಾ ಕುತ್ಕೊಳ್ಳಿ, ಮಲ್ಕೊಳ್ಳಿ, ಏನೇ ಮಾಡಲಿ, ಕಿವಿಯಿಂದ ಬಿದ್ದು ಹೋಗೋದೇ ಇಲ್ಲ. ಯಾಕಂದರೆ ಆ ಥರ ಕೊಟ್ಟಿದ್ದಾರೆ ಗ್ರಿಪ್ಪಿಗೆ. ನೀವು ನೋಡ್ಬೋದು ನೋಡಿ ಎಷ್ಟು ಚೆನ್ನಾಗಿ ಗ್ರಿಪ್ಪಿಗೆ ಕೊಟ್ಟಿದ್ದಾರೆ ಅಂತ. ಏನು ಇದು ಆಲ್ಮೋಸ್ಟ್ ಜಿಮ್ಮಿಗೆ ಹೋಗೋರಿಗೆ ಇಲ್ಲ ಒಂದು ಜಾಗಿಂಗ್ ಮಾಡೋರಿಗೆ ಎಲ್ಲರಿಗೂ ಅಷ್ಟೇ ತುಂಬ ಬೆನಿಫಿಟ್ ಇದೆ. ಇದು ತುಂಬ ಚೆನ್ನಾಗಿದೆ. ಸ್ಪೀಕರ್ ಆಗಿರ್ಬೋದು,
ಪ್ರತಿಯೊಂದು ಫ್ಯೂಚರ್ ಚೆನ್ನಾಗಿದೆ. ಈ ಎರಡು ಪ್ರಾಡಕ್ಟ್ನ ನೀವು ಯಾವ್ದು ಬೇಕಾದರೂ ಬೈ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಅಮೆಝಾನಲ್ಲಿರೋದು may be thousand five hundred ಒಳಗೆ ಇರೋದು. ಇದರಲ್ಲಿ ಇದರಲ್ಲಿರೋ ಪ್ರೈಸ್ ಬಂದು ಫೋರ್ ತೌಸಂಡ್ ತ್ರೀ ತೌಸಂಡ್ ಎಲ್ಲ ಇದೆ. ಬಟ್ ಅಮೆಜಾನ್ನಲ್ಲಿ thousand six hundred thousand five ಹಂಡ್ರೆಡಿಗೆಲ್ಲ ಸಿಗುತ್ತೆ. ಬೈ ಮಾಡಿ. ಎಲ್ಲ ಎರಡು ಕಲರ್ಸ್ ಇದೆ ಇದರಲ್ಲಿ, ನೋಡ್ಬೋದು ನೀವು, ಒಂದು ಗ್ರೇ ಒಂದು ಬ್ಲ್ಯಾಕು. ಅದರಲ್ಲಿ ಮಾತ್ರ ಬೋಲ್ಟಲ್ಲಿ ಒಂದೇ ಕಲರ್ಸ್ ಇರೋದು. ಫ್ಯೂಚರ್ ಚೆನ್ನಾಗಿದೆ, ಲಾಂಗ್ ಟೈಮ್ ಚಾರ್ಜಿಂಗ್ ನಿಲ್ಲುತ್ತೆ, ಬೆನಿಫಿಟ್ಸು ತುಂಬ ಇದೆ. ಸ್ಟೈಲಿಶ್ ಆಗಿ ಬೇಕು ಅನ್ನೋರು ಇದು ಯೂಸ್ ಮಾಡಿ, ಇಲ್ಲ ಜಿಮ್ಮಿಗೆ ಪರ್ಪೋಸಿಗೆ ಜಾಗಿಂಗ್ ಪರ್ಪೋಸಿಗೆ ಬೇಕು ಅನ್ನೋರು ಇನ್ನೊಂದನ್ನು ಯೂಸ್ ಮಾಡಿ. ಅಂತೂ ಎರಡೂ ತುಂಬ ಚೆನ್ನಾಗಿದೆ ಫ್ಯೂಚರು. ನೀವು ಯಾವ್ದು ಬೇಕಾದರೂ ಬೈ ಮಾಡ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು ಎರಡೂ, ಹಾಗಾಗಿ ನಾನು ಎರಡೂ ಟ್ರೈ ಮಾಡಿದ್ದೀನಿ. ಈ ಆಡಿಯೋ ಸೌಂಡ್ ಆಗಿರ್ಬೋದು ತುಂಬಾ ಚೆನ್ನಾಗಿದೆ, ಬೇಸೆಲ್ಲ ತುಂಬ ಚೆನ್ನಾಗಿ ಕೇಳಿಸುತ್ತೆ. ಮತ್ತು ಈ ಏನಂತಾರೆ ಬೋಲ್ಟಿಂದು ಕಿವಿಗೆ ಒಂದು ಸ್ವಲ್ಪ ಎಫೆಕ್ಟ್ ಆಗ್ಬೋದು, ಯಾಕಂದರೆ ನಾವು ಒಳಗಡೆ ಸೌಂಡ್ ಎಫೆಕ್ಟ್ ತುಂಬ ಬರೋದ್ರಿಂದ. ಬಟ್ ಇನ್ನೊಂದು ರಿಬ್ಬನ್ ಥರ ಇರೋದು ಅದೇನು ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ದೂರದಲ್ಲೇ ಕಿವಿಯಿಂದ ಸ್ವಲ್ಪ ಗ್ಯಾಪ್ ಇದೆ. ಇದು ಕಿವಿ ಒಳಗೆ ಹೋಗುತ್ತವೆ earbuds. ಹಾಗೆ ನೋಡಿಕೊಂಡು ನಿಮ್ಮ ಸೇಫ್ಟಿಗೆ ತಕ್ಕಂತೆ ನೀವು ತ ಪರ್ಚೇಸ್ ಮಾಡ್ಬೋದು. ಬಟ್ ಎರಡು ಫ್ಯೂಚರು ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ. ನೀವು ಇಷ್ಟ ಆದರೆ ಖಂಡಿತ ತೊಗೊಳ್ಳಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಬೆಲ್ ಬಟನ್ನ ಪ್ರೆಸ್ ಮಾಡೋದು ಮರೀಲೇಬೇಡಿ. ಹಾಗಾಗಿ ನಾನು ಪ್ರತಿಯೊಂದು ಹೀಗೆ ಎಲ್ಲ ಪ್ರಾಡಕ್ಟ್ಸಿನ ಬಗ್ಗೆ ಮಾಹಿತಿ ಕೊಡ್ತೀನಿ ನಾನು ನಿಮಗೆ ಕೊಡ್ ಯಾವಾಗಲೂ. Thank you.